ಗಾಂಧಿಯವರಿಗೆ ಎರಡನೇ ಸೀಟ್ ಕೊಟ್ಟಿದ್ದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ರಾಹುಲ್ ಗಾಂಧಿಯವರಿಗೆ ಎರಡನೇ ಸಾಲಿನಲ್ಲಿ ಸೀಟ್ ಕೊಟ್ಟಿದ್ದಕ್ಕೆ ಆಕ್ಷೇಪ. ರಕ್ಷಣಾ ಇಲಾಖೆಯಿಂದ ಗಣ್ಯರಿಗೆ ಆಸನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಮುಂದಿನ ಸಾಲಿನಲ್ಲೇ ರಾಹುಲ್ಗೆ ಅವಕಾಶ ಕೊಡಲಾಗಿತ್ತು. ಆದರೆ ಒಲಿಂಪಿಕ್ಸ್ ಪದಕ ವಿಜೇತರು ಕೂತಿದ್ದರಿಂದ ಸೀಟ್ ಇರಲಿಲ್ಲ ಅಲ್ಲಿ. ಹೀಗಾಗಿ ರಾಹುಲ್ ಗಾಂಧಿಯವರಿಗೆ ಎರಡನೇ ಸಾಲಿನಲ್ಲಿ ಸೀಟ್ ಸಿಕ್ತು. ಎರಡನೇ ಸಾಲಿನಲ್ಲಿ ಅವರು ಕೂತಿದ್ದಾರೆ. ಸೀಟ್ ವಿವಾದದ ಬಗ್ಗೆ ರಕ್ಷಣಾ ಇಲಾಖೆ ಮೂಲಗಳಿಂದ ಸ್ಪಷ್ಟನೆ ಸಿಕ್ಕಿದೆ. ಎರಡನೇ ಸಾಲಿನಲ್ಲಿ ರಾಹುಲ್ ಗಾಂಧಿಯವರು ಲೋಕಸಭೆಯ ವಿಪಕ್ಷ ನಾಯಕರು, ಅವರಿಗೆ ಸಿಗಬೇಕಾದಂತಹ ಗೌರವ ಸಿಕ್ಕಿಲ್ಲ ಅಂತ ಹೇಳಿ ಸಾಕಷ್ಟು ಟೀಕೆ ವ್ಯಕ್ತವಾಗಿತ್ತು, ಚರ್ಚೆಗಳು ಕೂಡ ನಡೀತಾ ಇತ್ತು. ಅದ್ರ ಬಗ್ಗೆ ವಿವಾದ ಹೇಳ್ತಾ ಇದ್ದಂತೆ ಇದೀಗ ರಕ್ಷಣಾ ಇಲಾಖೆ ಸ್ಪಷ್ಟನೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಿದೆ. ಯಾಕೆ ರಾಹುಲ್ ಗಾಂಧಿಯವರು ಎರಡನೇ ಸಾಲಿನಲ್ಲಿ ಕೂರ್ಬೇಕಾಯಿತು ಅನ್ನೋದ್ರ ಬಗ್ಗೆ. ಒಲಿಂಪಿಕ್ಸ್ ಪದಕ ವಿಜೇತರು ಕೂತಿದ್ದರಿಂದ ರಾಹುಲ್ ಗಾಂಧಿಯವರು ಕೂರ್ಬೇಕಾದಂತಹ ಸೀಟ್ ಖಾಲಿ ಇರಲಿಲ್ಲ, ಹಾಗಾಗಿ ಅವರು ಎರಡನೇ ಸಾಲಿನ ಸೀಟ್ನಲ್ಲಿ ಕೂರ್ಬೇಕಾಯಿತು ಅಂತ ಸ್ಪಷ್ಟಪಡಿಸಲಾಗಿದೆ. ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಎರಡನೇ ಸಾಲಿನಲ್ಲಿ ರಾಹುಲ್ ಗಾಂಧಿಯವರು ಕೂತಂತಹ ವಿಚಾರ. ಎರಡನೇ ಸಾಲಿನಲ್ಲಿ ರಾಹುಲ್ ಕೂರಿಸಿದ್ದಕ್ಕೆ ಕಾಂಗ್ರೆಸ್ ನಾಯಕ ಕಿಡಿಕಾರಿದ್ದಾರೆ. ಪ್ರಧಾನಿ ಮೋದಿಯವರ ವಿರುದ್ಧ BK Hariprasad ವಾಗ್ದಾಳಿಯನ್ನ ನಡೆಸಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಸೋತ್ರು ವಿಕೃತ ಮನೋಭಾವ ಅನ್ನೋದು ಮುಂದುವರೆದಿದೆ ಎಂದು ಕಿಡಿಕಾರಿದ್ದಾರೆ.
ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ್ರೂ ಸಹ ಅವರ ವಿಕೃತ ಮನೋಭಾವವನ್ನು ಮತ್ತು ಬೇರೆಯವರನ್ನು ಹೀಯಾಳಿಸಿ ಸಂತೋಷ ಬೀಳ್ತಕ್ಕಂಥ ಸ್ಯಾಡಿಸ್ಟಿಕ್ ಆ್ಯಟಿಟ್ಯೂಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ವಿಕೃತ ಮನಸ್ಥಿತಿಯಲ್ಲಿರೋರಿಂದ ನೀವು ಜಾಸ್ತಿ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ರಾಷ್ಟ್ರದ ಮತ್ತು ರಾಜ್ಯದ ಯಾವುದೇ ರಾಜ್ಯದ ರಾಷ್ಟ್ರದ ಶಿಷ್ಟಾಚಾರದಲ್ಲಿ ಪಾರ್ಲಿಮೆಂಟ್ರಿ ಪಾಲಿಟಿಕ್ಸಲ್ಲಿ ಪ್ರೋಟೋಕಾಲ್ ನೋಡಿದಾಗ ಮೊದಲನೇ ಸ್ಥಾನ ಪ್ರಧಾನಮಂತ್ರಿಗಳಿಗೆ, ಅದು ಎರಡನೇ ಸ್ಥಾನ ವಿರೋಧ ಪಕ್ಷದವ್ರ ನಾಯಕರಿಗಿರುತ್ತೆ. ರಾಷ್ಟ್ರದ ಇತಿಹಾಸದಲ್ಲಿ ಕೆಂಪುಕೋಟೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಪ್ರತಿ ಬಾರಿಯೂ ಸಹ ವಿರೋಧ ಪಕ್ಷದ ನಾಯಕರನ್ನ ಎದುರಿಗೆ ಸಾಲಲ್ಲಿ ಕೂಡಿಸ್ತಕ್ಕಂಥದ್ದು ಒಂದು ಶಿಷ್ಟಾಚಾರ ಪರಂಪರೆ. ಅದರಿಂದ ಅವರಿಗೆ ಅವಮಾನ ಆಗಿದೆ ಅಂತ ತಿಳ್ಕೊಂಡಿದ್ರೆ ನರೇಂದ್ರ ಮೋದಿಯವರು, ಅವರ ಸರ್ಕಾರ, ಇವರು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇವರು ಧೂಳಿಪಟ ಮಾಡಲಿಕ್ಕೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ.